ಅಂತ ಅಂತೇಳಿ ಇದು ಬಂದು ಸ್ವಾಮಿ ಬಂದು ಪ್ರತಿಷ್ಠೆ ಮಾಡಿ ನಾಲ್ಕು ಯುಗಗಳಾಗಿದೆ ಋತುಯುಗ ತ್ರೇತಾಯುಗ ದ್ವಾಪರ ಯುಗ ಕಲಿಯುಗ ಹೇಳಿ ಮೊದಲೇ ಯುಗದಲ್ಲಿ ಬ್ರಹ್ಮ ವಿಷ್ಣು ಮಹೇಶ್ವರ ಮೂರು ಜನ ಕೂಡಿ ಗಣಪತಿಯನ್ನ ಇಲ್ಲಿ ಪ್ರತಿಷ್ಠೆ ಮಾಡಿದ್ರು ಅಂತೇಳಿ ಇದು ಬಂದು ಸಾಲಿಗ್ರಾಮ ಶಿಲೆ ಹದಿನಾಲ್ಕು ಅಡಿ ನಮ್ಮ ಪ್ರಪಂಚದಲ್ಲೇ ಫಸ್ಟ್ ಮೂವತ್ತ್ ಮೂರು ಕೋಟಿ ದೇವಾನ ದೇವತೆಗಳೆಲ್ಲ ಕೂಡಿದ್ದ ಸ್ಥಳ ಸುತ್ತು ಬೆಟ್ಟ ಇರೋದ್ರಿಂದ ಕೂಟಾದ್ರಿ ಕ್ಷೇತ್ರ ಕೂಡು ಮಲೆ ಅಂತೇಳಿ ಈ ಸ್ಥಳವನ್ನು ಕರೀತಾರೆ ಜನಗಳ ಹಾಡು ಭಾಷೆ ಕಲಿತಾ ಕೂಡು ಕೂಡುಬಿಟ್ಟು ಕುರುಡು ಮರ ಅಲ್ಲ ತ್ರತಾ ಯುಗದಲ್ಲಿ ಶ್ರೀರಾಮಚಂದ್ರಮೂರ್ತಿ ಬಂದು ಇಲ್ಲಿ ದರ್ಶನ ಮಾಡಿಕೊಡುವ ದ್ವಾಪರ ಯುಗದಲ್ಲಿ ಶ್ರೀಕೃಷ್ಣನಿಗೆ ಸಮಂತಕಮಣಿ ಅಪಾದ ಬಂದಾಗ ಪಂಚಪಾಂಡವರು ಬಂದು ಇಲ್ಲಿ ದರ್ಶನ ಮಾಡ್ತಾರೆ ಹಾಗಾಗಿ ಮೂರು ಯುಗ ದೇವಸ್ಥಾನ ಇರಲಿಲ್ಲ ಸ್ವಾಮಿ ಮಟ್ಟಿಗೆ ಬರೀ ಬೈಲಲ್ಲಿರ್ತಾನೆ ಈ ಕಲಿಯುಗದಲ್ಲಿ ವಿಜಯನಗರ ಅರಸರು ಕೃಷ್ಣ ದೇವರಾಯ ದೇವಸ್ಥಾನ ಕಟ್ಟಿದ್ರು ಅಂತೇಳಿ ಇಲ್ಲಿ ಇರ್ತಾರೆ ಅವರಿಗೆ ಇದು ಬಂದು ಇಲ್ಲಿ ಗಣೇಶನ ಹಬ್ಬ ಇವತ್ತಿನ ದಿನ ಬಂದು ಬೆಳಗ್ಗೆ ವಿಶೇಷವಾಗಿ ಪಂಚಾಮೃತ ಅಭಿಷೇಕ ಪೂಜೆ ನಡೆದಿದೆ ಮತ್ತು ಸಂಜೆ ಬಂದು ಸ್ವಾಮಿಗೆ ಲಕ್ಷ್ಮೀ ಗಣಪತಿ ಕಲ್ಯಾಣೋತ್ಸವ ಇವತ್ತು ನೈಟು ಮತ್ತು ನಾಳೆ ಬೆಳಗ್ಗೆ ಬಂದು ಸ್ವಾಮಿಗೆ ರಥಾರೋಹಣೆ ರಥ ಪ್ರತಿಷ್ಠೆ ರಥೋತ್ಸವ ನಡೆಯುತ್ತೆ ನಾಳಿನ ದಿನ ಹಂಗಾಗಿ ನಾಳೆ ನೈಟು ಪರ್ವತೋ ಸ್ಫೂಟಾದಿ ಪರ್ವತೋತ್ಸವ ಉತ್ಸವ ಆಗಿರುತ್ತೆ ಇದು ವಿಶೇಷ ದಿನಗಳು ಮತ್ತು ಶನಿವಾರ ದಿನ ಪುಷ್ಪ ಬಲ್ಲಕ್ಕೆ ಇರುತ್ತೆ ದೇವಸ್ಥಾನ ಎಷ್ಟೆದ್ದು ಗಂಟೆ ಬಂದು ಅದು ಬೆಳಿಗ್ಗೆ ವಸಂತೋತ್ಸವ ಇರುತ್ತೆ ಶನಿವಾರ ದಿನ ಮಧ್ಯಾಹ್ನ ಹನ್ನೆರಡುವರೆಗೆ ಮುಗಿಯುತ್ತೆ ಮಹಾಮಂಗ್ಲಾತಿ ಎಲ್ಲಾನು ಅವತ್ತಿನ ದಿನ ನೈಟ್ ಒಂದು ಹತ್ತು ಗಂಟೆಗೆ ಪುಷ್ಪಾಲಕ್ಕೆ ತರಲಿ ಮಾನ್ಯ ದಿನ ಶನಿವಾರ ಆಗಿ ಮಾನ್ಯ ದಿನ ಭಾನುವಾರ ಕಾರ್ಯಕ್ರಮ ಮುಗಿಯುತ್ತೆ ನಾಳೆ ಬ್ರಹ್ಮರಥೋಸ್ಕರ ನಾಳೆ ಬ್ರಹ್ಮರಥೋತ್ಸವ ಹನ್ನೆರಡು ಗಂಟೆ ಅಂದರೆ ರಥ ಪ್ರದರ್ಶನ ಎಲ್ಲ ಆಗಿ ರಥ ಕದಲೋಷ್ಟು ಹನ್ನೆರಡು ಗಂಟೆ ಆಗುವುದು ರಥ ಹೇಳಿದ್ರೆ ಇಲ್ಲ ನಿಲ್ಸೋಷ್ಟು ಒಂದೂವರೆ ಎರಡು ಗಂಟೆ ಧಾರ್ಮಿಕವಾಗಿ ಭಕ್ತಾದಿಗಳಿಗೆ ಏನಾದರೂ ವಿಶೇಷವಾಗಿ ಹೇಳ್ಬೇಕಂದ್ರೆ ಏನು ಹೇಳ್ತೀರಾ ದೇವಸ್ಥಾನ ಬಗ್ಗೆ ದೇವಸ್ಥಾನ ಅಂದರೆ ವಿಶೇಷ ಇದು ಸಾಲಿಗ್ರಾಮ ಶಿಲೆ ಎಲ್ಲಿ ಇಲ್ಲ ನಾವೇನೇ ಒಂದು ಬೇಡಿಕೆ ಮಾಡಿಕೊಂಡು ಒಳ್ಳೆಯದಾಗುತ್ತೆ ಪ್ರತಿಯೊಬ್ಬ ಮಿನಿಸ್ಟ್ರಿಂದ ಬಂದು ಇಲ್ಲಿ ಸ್ವಾಮಿಗೆ ಬಂದು ಸೇವೆ ಪೂಜೆ ಸಲ್ಲಿಸಿ ಹೋಗ್ತಾರೆ